ಸೈಟ್ ವಾಪಸ್ ಕೊಟ್ಟು ಸಿಎಂ ನಾಟಕ ಮಾಡಿದ್ದಾರೆ. ಖುದ್ದು ಮನೆಗೆ ಹೋಗಿ ಮೇಡಂ ಬಳಿ ಸಹಿ ಹಾಕಿಸಿದ್ದಾರೆ. ಮೂಡಾ ಆಯುಕ್ತರನ್ನ ಬಂಧಿಸಿ ಎಂದ ಕುಮಾರಸ್ವಾಮಿ. ಅವರ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದ್ರೂ ಪಕ್ಕದ ತಟ್ಟೆ ನೋಡ್ತಾರೆ. ಮೂಡಾದಲ್ಲಿ ಬಿಜೆಪಿ ಜೆಡಿಎಸ್ನವರು ಸೈಟ್ ಪಡೆದಿದ್ದಾರೆ. ಸತ್ಯ ಹೊರಗೆ ಬರುತ್ತೆ ಎಂದ ಸಚಿವ ಚಲುವರಾಯಸ್ವಾಮಿ. ಬೆಂಗಳೂರಿನಲ್ಲಿ ಪಾಕ್ ಪ್ರಜೆಗಳ ಬಂಧನ ವಿಚಾರ ಕೇಸ್ ವಿಚಾರಣೆಗೆ 4 ವಿಶೇಷ ಪೊಲೀಸ್ ತಂಡ ರಚನೆ. ದೆಹಲಿ, ಚೆನ್ನೈಗೆ ತೆರಳಿ ಮಾಹಿತಿ ಸಂಗ್ರಹ. ಲಿವಿನ್ನಲ್ಲಿದ್ರೂ ಮದುವೆಗೆ ಒಪ್ಪದ ಸೀರಿಯಲ್ ನಟಿ, ಲವ್ ಬ್ರೇಕಪ್ ಆಗಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ನಟಿ ವೀಣಾಳನ್ನ ವಶಕ್ಕೆ ಪಡೆದ ಪೊಲೀಸರು. ನಾಡಿನಾದ್ಯಂತ ಮಹಾತ್ಮ ಗಾಂಧಿ ಜಯಂತಿ ಸಂಭ್ರಮ. ಎಂಜಿ ರಸ್ತೆ ಗಾಂಧಿ ಪ್ರತಿಮೆಗೆ ಡಿಸಿಎಂ ಡಿಕೆಶಿ ಪುಷ್ಪಾರ್ಚನೆ. ಕೆಪಿಸಿಸಿ ಕಚೇರಿವರೆಗೆ ಕಾಂಗ್ರೆಸ್ ನಾಯಕರ ಪಾದಯಾತ್ರೆ.